ಕ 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 ಕ. ಏನ್ ಮಾಡುವುದು ಯಾವತ್ಕೊಂಡು ಕೂತದೆ ಅಲ್ಲ? ನೆನ್ನೆಯಿಂದನೂ ಹುಂಜ ಮನೆಗೆ ಬಂದಿಲ್ವಲ್ಲ? ನೆನೆ ಮಧ್ಯಾಹ್ನ ಚೆನ್ನಾಗೇ ಮೇಯ್ತಿತ್ತು. ಯಾ ಮುಂಡೆ, ಯಾ ಗುಸಟಿ ಕೊಚ್ಚಕೊಂಡಿದ್ದಾಳು? ಅವಳು ಬಾಯಲ್ಲಿ ಮುನ್ನಾಕ ಅವಳು ಬರ್ಬಾರ್ ಬಂದೋಗ, ಅವಳು ಯಾಕುಟ್ಟೋಗ. ಏ ಗುಸಟಿರ, ಅಯ್ಯೋ ಲೋಪನ್ ಮುಂಡಾರ, ಬುಡ್ರ ನನ್ ಕೋಳಿಯ, ಬುಡ್ರ ಮುಂಡಾರ. ಅಯ್ಯೋ ಮುಂಡಾರ, ಅಯ್ಯೋ ನಿಮ್ ತಿಥಿ ಮಾಡ, ನಿಮ್ಮ ಅಪ್ಪ ಮಾಡ, ನಿಮ್ ಗುದ ತೆಗಿಯೋ. ಅಲ್ಲ ಮುಂಡಾರ, ನಿಮ್ಗೆ ಏನ್ ಬಂದಿತ್ತ ಕೇಳು, ಏನ್ ಬಂದಿತ್ತು ಕೇಳು ನಿಮ್ಗೆ. ಅಲಕರ ಮುಂಡಾರ, ನೀವು ಕತ್ತಿಂದ ಯಾಕೆ ಕಲ್ತಿರೋ ಮುಂಡಾರ ಗುಸಟಿರ ನೀವು? ನೀವು ಉದ್ದಾರ ಆದಿರ ಮುಂಡಾರ. ಅಯ್ಯೋ ಮುಂಡೆತ್ತಾರ, ಯಾವಳ ತಿನ್ಕೊಂಡ್ಲಕಂದ್ ಬಿಡು, ಯಾವಳ ತಿನ್ಕೊಂಡ್ಲಕಂದ್ ಬಿಡು, ಯಾವಳ ತಿನ್ಕೊಂಡ್ಲು ಗುರ್ಸಟಿ? ನಾನು ಹೆಕ್ರ ತಿನ್ಕೊಂಡ್ಲು, ನಾನು ಹೇಲ್ ತಿನ್ಕೊಂಡ್ಲು. ಉದ್ದಾರ ಆದಿರ ಮುಂಡಾರ ನೀವು, ಉದ್ದಾರ ಆದಿರ ಗುರ್ಸಟಿರ. ಬರೀ ತಿಂದಿ ತಿಂದಿ ಕಂಡವ್ರ ಯಾಕಡವ ಪಾಠ ಬಿಟ್ರಲ್ಲ ಮುಂಡಾರ, ನಿಮ್ಮನೆ ಹಾಳು ಬಿದ್ದೋಗೋ. ಅಯ್ಯೋ ಮುಂಡಾರ, ನಿಮ್ಗೆ ಕೈ ಕಾಲು ಸೇದೋಗೋ. ಅಲ್ಲ, ನಾನು ಹುಂಜ ಮುರ್ಕೊಂಡ್ರಲ್ಲ ಮುಂಡಾರ, ನೀವು ಉದ್ದಾರ ಆದಿರ ಮುಂಡಾರ. ಮುಂಡರ್ಗೆ ತಕಂತಿನ ಹೇಗ್ತೈತಿಲ್ವಾ? ಅಯ್ಯೋ ಮುಂಡಾರ, ಕಂಡರ್ಕೆ ನ್ಯಾಸ್ಗೆ ಎತ್ಕೊಂಡು ನಿಂತ್ಕೊತೀರಲ್ಲ ಮುಂಡಾರ. ಅಯ್ಯೋ, ನನ್ನ ಗಾರ್ಡನ್ ಮಾಡ್ಕೊಳಕ್ ಬಂದಿದ್ರ ನನ್ನ ಕೋಳಿ ಮುರ್ಕೊಳಕ್ಕೆ ನನ್ನ ಗಾರ್ಡನ್ಗೆ ಹೇಳ್ಬಿಟ್ಟು ಬಂದಿದ್ರ, ನಿಂತಾಗ ಬರ್ತೀನಿ ಅಂದ್ಬಿಟ್ಟು ಒಂದು ಒಂದು ದಿವಸ ಹುಂಜ ಕೊಡೋ ಅಂತ ಬಂದಿದ್ರ ಮುಂಡ್ಯಾರ ನೀವು. ನಿಮ್ಮ ಬಾಯಿ ಮುನ್ನಾಕ. ಅಲ್ಲ, ಅದ್ದಿ ಅವ್ರು ಬಿಟ್ಟಿರೋ ಹುಂಜ ಮುರ್ಕೊಂಡಿದಿರಲ್ಲ, ನಿಮ್ಗೆ ಕೈ ಕಾಲು ಸೇರ್ಸಕ್ಕೆ ದೇವ್ರು, ಕೈ ಕಾಲು ಸೇರ್ಸಕ್ಕೆ ಕೆಲವರು. ಅಯ್ಯೋ ದೈ ಮುಂಡ್ಯಾರ, ಅಯ್ಯೋ ನಿಮ್ಗೆ ಬರ್ಬಾರ್ ಬಂದು ಹೋಗೋ, ನಿಮ್ನ ಎತ್ಕೊಂಡು ಹೋಗೋ, ನಿಮ್ ಸುತ್ತಾಕ್ಬಿಟ್ಟು ಬರೋ. ನಿಮ್ಮ ಬಾಲಿ ಮುನ್ನಾಕ ನಿಮಗೆ ಬರ್ಬರ್ ರೋಗನೇ ಕಣ್ರೆ ನೀವು ಬರೋದು, ನಿಮ್ಗೆ ಬರ್ಬರ್ ರೋಗನೇ ಬರೋದು, ನಿಮ್ಗೆ ದೊಡ್ಡ ರೋಗ ಬರ್ತದೆ, ನಿಮ್ಗೆ ಚಾಪೆ ಸುತ್ಕೊಂಡು ಮೊಲ್ಲಾಗ್ರು ಬರೋ ಮುಂಡ್ಯಾರೋ. ಬಿಡ್ರೋ ನನ್ನ ಕೋಳಿಯೋ. ಅಯ್ಯೋ ಕಿತ್ತೋದ್ ಮುಂಡ್ಯಾರ, ಎಷ್ಟು ದಿವಸ ಮೇವು ಹಾಕಿದ್ರನೆ ನೀವು? ಎಷ್ಟು ದಿವಸ ಮೇವು ಹಾಕ್ಬಿಟ್ಟು ಸಾಕಿದ್ರನೆ ನೀವು? ಎಷ್ಟು ದಿವಸ ನೀರು ಮಡಗಿದ್ರೆ ಕೋಳಿಗೆ? ಅಯ್ಯೋ ಮುಂಡೆ ಮಕ್ಳು, ಅಯ್ಯೋ ನಿಮ್ ತಿಥಿ ಮಾಡೋ, ನಿಮ್ಮನ್ನಂತೂ ಬಿಡಕ್ಕಿಲ್ಲ ಕಣ್ಣೆ. ನಾನು ಅಂತ ಬಡೆ ತಲೆ ಮುಂದೆ ಇಟ್ಕೊಂಡು ಕಿಡಿಕತ್ತೀನಿ ಬಾರ ಮುಂಡೆ. ಅಯ್ಯೋ ಮುಂಡೆ, ದರ್ದ್ರ ಮುಂಡೆ, ಅಯ್ಯೋ ಗುಸಾಟಿ, ಅಯ್ಯೋ ನನ್ನ ಗಂಡ ಎತ್ತಿ, ನನ್ನ ಗಂಡ ಮಾಡ್ಕೊಳಕ್ ಬಂದಿದ್ನೆ, ನನ್ನ ಗಂಡು ಮಕ್ಳು ಮಾಡ್ಕೊಳಕ್ ಬಂದಿದ್ನೆ ನೀನು. ನನ್ನ ಮನೆಗೆ ಯಾಕನೆ ಬಂದಿದ್ದೆ ಗುರ್ಸಟಿ ನೀನು ನನ್ನ ಹುಂಜ ಹಿಡ್ಕೊಳಕ್ಕೆ? ನಿನ್ನ ಮನೆ ಹಾಳು ಬಿದ್ದೋಗ, ನಿನ್ನ ಮಕ್ಳು ತಿನ್ನ, ನಿನ್ ಹಿಂದೋರ್ ತಿನ್ನ, ನಿನ್ನ ಮುಂದೋರ್ ತಿನ್ನ, ನಿನ್ ಬರ್ಬಾರ ಬರ ಕಿತ್ತೋದ್ ಮುಂಡೆ. ಯಾ ಗುರ್ಸಟಿ ನೀನು ನಾನು ಹುಂಜ ಮುರ್ಕೊಂಡಿದ್ದಳು ನಿಮಗ? ಜೇಕಕ್ಕಂಗ್ ಬೈತಿದ್ದಳು, ನೀನು ಹುಂಜ ಗಿಂಜ ಮುರ್ಗಿರ್ಕೊಬಿಟ್ಟಿದ್ದಿ ಹಂಗೆ. ಅವಳನ್ನೇ ನಾನು ಸಾವ್ತಿನಾಗ ಅಂದಳು, ನಾನಕ್ಕೆ ಕದಕ್ಕೆ ಹೋಗನೆ, ಕಾಸು ಕೊಟ್ಟು ತಂದಿರೋದಕ್ಕೆ ಕುತ್ಕಣೆ. ಅವ್ರ ಕೋಳಿ ಹುಂಜ ಇಲ್ವಂತಲ್ಲ ಮತ್ತೆ ಬೈತಾಳ ಜಯಕ. ಅವಳು ಬರ್ ನಾನೇನೆ ಮಾಡನೆ, ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆ. ಓ ಬೋಯ್ಕೊಳ್ಳಾಕೋ, ನಮ್ಗೇನು ಅರ್ಕತಿತ್ತೆ. ನಿಜ ಹೇಳು, ಅವ್ಳ ಕೋಳಿ ಗಿಡಿ ಹಿಡ್ಕೊಂಡ್ ಬಂದಿದ್ದೆ ಹಂಗೆ? ಇಲ್ಲ ಕಣವ, ನಾನೇ ಕಿಡ್ಕೊಳ್ಳೋಣ, ಇದೊಳೆ ಸರಿ ಕಣ್ಣೆ. ಅವಳು ಊರಲ್ಲೇ ಅವಳು ಹಬ್ಬಳದೆ ಹುಂಜ, ನಿನ್ ಬಾಯಿ ಮುಚ್ಕೊಂಬ. ಅಯ್ಯೋ ಮುಡ್ಯಾರೋ, ಅಯ್ಯೋ ಮುಚ್ಚಿರೋ, ಅಯ್ಯೋ ನಾರ್ಕಿರೋ, ಅಯ್ಯೋ ಕುರ್ಕಿರೋ, ಅಯ್ಯೋ ನಿಮ್ಗೆ ಬರ್ಬಾರ್ ಬಂದೋಗ. ಅಯ್ಯೋ ಮುಂಡ್ಯಾರೋ, ನಿಮ್ಮ ಮನೆ ಹಾಳಾಗ, ನೀವು ಉದ್ಧಾರ ಆದಿರ. ನಿಮ್ಮ ಮುಂದ್ಲ ತಿನ್ನ, ನಿಮ್ಮ ಮಕ್ಳು ತಿನ್ನ, ನಿಮ್ಮ ಮರಿ ತಿನ್ನ ಮುಂಡೆ ಮಕ್ಳು. ಅಲ್ಲ ಕಣೋ, ಎಷ್ಟು ದಿವಸ ಸಾಕಿದ್ನೆ? ಯಾವ ನನ್ನ ಹಾಟ್ ಕಾಳ ಎತ್ಕೊಂಡು ಹೋದ ಹಿಡ್ಕೊ ಹೋದನೆ, ಇಲ್ಲ ಯಾವ ಸಾವತಿ ಹೊತ್ಕೊಂಡು ಹೋದೊಳ್ಳೆ, ಏಳು ಮುಂಡೆ ಎತ್ಕೊಂಡು ಹೋದ, ಗಂಡು ಮುಂಡೆ ಎತ್ಕೊಂಡು ಹೋದನ್ಲೆ. ಯಾರ್ಲೇ, ಯಾರನ್ನ ನೀನು? ನಾನು ಅನ್ಕಬಣೆ, ತಲೆ ಮುಂದೆ ಕಿಡಿಕತ್ತೀನಿ ಬಾರ ಗುರ್ಸಟ್ಟಿ. ನಾನು ಅನ್ಕಬಾ, ನಿನ್ ಸರಿಯಾದ ಕೆಲಸ ಮಾಡ್ತೀನಿ ಬಾರ ಮುಂಡೆ.
ಅಯ್ಯೋ ಅಯ್ಯೋ, ಬಾಯಲ್ಲಿ ಮುನ್ನಾಕ ನನ್ ಗಂಡನ್ ಗೊತ್ತಾರ ಬಿಟ್ಟನ. ಆ ಓದ್ ಬಾರ್ವರೆ ಕುಯ್ಯಿ ಕುಯ್ಯಿ ಅಂತ ಬಡ್ಕಂಡ. ನಾನು ದೇವ್ರಿಗೆ ಬಿಟ್ಟಿನ ಬಿಟ್ಟಿನ, ಸುಮ್ಕಿರು ಸುಮ್ಕಿರು ಅಂತ ನಾನು ಅವ್ನ್ ಬಾಯಿ ಮುಚ್ಚಿಸ್ಕೊ ಬಂದೆ. ಈಗ ಗೊತ್ತಾರ ಬಿಟ್ಟ ನನ್ನ, ಬುಟ್ಟನ ಮುಂಡರ. ಅಯ್ಯೋ, ಕಿತ್ತೋದ್ ಮುಂಡರ. ಜೇಕ ಅದಕ್ಕಂಗ್ ಬೈತದಿ? ಅಯ್ಯೋ, ಬಾಯಲ್ಲಿ ಮುನ್ನಾಕ ಅವ್ರು ಬರ್ಬರ್ ಬಂದೋಗ ಅಲಕನ್ ಕಾಳಿ. ಆ ಉಂಜವ ಯಾವಳ ಕಡೆ ಗುರ್ಸಟ್ಟಿ ಅವ್ನು ಯಾವ ನನ್ನ ಹಾಟ್ಕಂಡ ಕಡೆ ಉಂಜ ಇಲ್ದಂಗೆ ಮಾಡೋನಲ್ಲ. ಕುಯ್ ಕಳಿರೋ 3 ಕೆಜಿ ಬಾಡ್ ಬೀಳೋದು. ಆ ಓದ್ ಭಾನುವಾರ ನಿಮ್ ರಾಮಣ ಹೇಳದೆ ಅದನ್ನ ಕುಯ್ದಕ್ ಕುಯ್ದಕ್ ಅನ್ನ. ನಾನು ದೇವ್ರು ಬುಟ್ಟಿನ ಸುಮ್ಕಿರು ಅನ್ನಲ್ಲ, ದೇವ್ರ ಕೈ ಕಾಲು ಸೇರಿಸಕ್ಕಿಲ್ವಾ? ಅವ್ರಿಗೆ ಬರ್ಬರ್ ಬರ್ಸಕ್ಕಿಲ್ವಾ? ಹೇಳ್ ನೀನು. ಹೆಂಗೋ ಕಾಣೆ ಕಣವ, ದೇನ್ ಜನಗಳು ಇಷ್ಟ ಆಗೋದಲ್ ಸರಿ ಕಣಕ. ಅಯ್ಯೋ, ನಮ್ಮ ಹಿತ್ಲು ಮುತ್ಲಲ್ಲಿ ಮುಂಡ್ಯಾರು ಹೂವು ಅದು ಇದು ಅನ್ಕೊಂಡು ಒಸಿ ಕುಯ್ಕೊ ಹೋದಾರೆ. ಅಯ್ಯೋ, ಏನ್ ಮಾಡಿ ಏನ್ ಬೋದಿ ಏನ್ ಪ್ರಯೋಜನ? ಹೋಗು. ಅಯ್ಯೋ, ಅದೇನ್ ಕೀರ ತಿನ್ಕತೋ, ನಾ ಹೇಳ್ಕೊಂಡು ಹೋಯ್ತೋ, ಯಾರ್ ಕಂಡಿದಾರು ಯಾರ್ ಕಂಡಿದಾರವ? ಸುಮ್ಮನೆ ಮಾತಾಡಿ ಮಾತಾಡಿ ಯಾಕೆ ಬಾಯಿ ನೋಯ್ಸ್ಕಡಿಯೇ? ಹೋಗೋಳಿಕೆ. ಹೂ, ಆ ಮುಂಡ್ಯಾರ ಅವ್ರು ಸಾಯ ಗಂಟು ಬಿಡಕ್ಕಿಲ್ಲ. ಅವ್ರು ಸಾಯ್ಬೇಕಿಲ್ಲ, ನಾನು ಸಾಯ್ಬೇಕು. ನಾನು ಸಾಯ ಗಂಟ್ಲು ಬೈತೀನಿ. ನಾನು ಈಚೆ ಕೂತ್ಕೊಂಡು ಆ ಮುಂಡ್ಯಾರು ತಿನ್ಬಿಟ್ಟು ತೇಕೊಂಡು ಸುಮ್ಮನೆ ಇರ್ಬೋದು. ನಾ ಸುಮ್ಮನೆ ಬಿಟ್ಟನ? ಅವ್ರು ತಿಂದು ಅವ್ರು ಹೆಣ ಬಿದ್ದೋಗ, ಅವ್ರು ಬರ್ಬರ್ ಬಂದೋಗ, ಅವ್ರು ಹೆಕ್ಬಿಟ್ಟೋಗ, ಅವ್ರು ತಿಥಿ ಮಾಡ. ಆ ಮುಂಡೆ ಮಕ್ಳಿಗೆ ಕೈ ಕಾಲು ಸೇರೋಯ್ತವೆ. ದೇವ್ರಿಗೆ ಬಿಟ್ಟಿರೋ ಹುಂಜ ಮುರ್ಕೊಂಡ್ರಲ್ಲ, ಅವರು ಉದ್ಧಾರ ಅದಾರ? ಅವ್ರು ಹೆಂಗೆ ಅಗದ್ ಬಿದ್ದೋಯ್ತಾರೆ. ಯಾವ ಕೀರ ಇದಾವು, ಯಾವ ನಾಯಿ ಇದಾವು? ಇಷ್ಟು ವರ್ಷ ಇಲ್ಲ, ಈ ವರ್ಷ ಬಂದಿತ್ತ, ಈಗ ಬಂದಿತ್ತ ಕೀರ ಕಚ್ಕೊಂಡು ಹೋಗಕ್ಕೆ? ಅವಳ ಸಾವಂತಿ, ಯಾವಳ ನನ್ನ ಗಂಡೆರ್ತಿ ಮುರ್ಕೊಂಡೊಳೆ ಕಣ್ಕಳಕ. ಅವಳು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಗೊತ್ತಾದ್ರು ಮಾತ್ರ ಮುಡೆಯ ಮುಂದೆ ಹಿಡ್ಕೊಂಡು ಕಿಡಿಕತ್ತೀನಿ. ಬುಟ್ಟನ್ ನಾನು ನೋಡ್ಕೋ. ಹುಂಜ ಮುರ್ಕೊಂಡಿರೋಳು ನನ್ ಗಂಡೆರ್ತೀನಿ, ನನ್ ಗಂಡೆರ್ತೀನಿ ಕಣ್ಕಳಕ. ಅವ್ಳು ಉದ್ದಾರ ಅದಡ. ಮುಂಡೆರು ಮೋಚಿರು ಕವ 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 ಅಂತಾರೆ. ಕಂಡೋರ್ ದುಡ್ಗೆ, ಕಂಡೋರ್ ಆಸ್ತಿಗೆ, ಕಂಡೋರ್ ಬದುಕಕ್ಕೆ. ಥೂ, ಅವ್ರ ಜನ್ಮಕ್ಕೆ ಬೆಂಕಿ ಅಕ್ಕ. ಎಷ್ಟು ದಿವಸ ಮೇವಾಕ್ ಸಾಕಿದ್ಲ ಕಣೆ, ಎಷ್ಟು ದಿವಸ ಕೋಳಿಗೆ ನೀರು ಮಾಡೋದು ಸಾಕಿದ್ಲ ಕಣೆ ಮುಂಡೆ. ಅವಳು ತಿಥಿ ಮಾಡ. ಅವಳು ಬರ್ಬರ್ ಬಂದೋಗ, ಅವಳು ಯಾಕುಟ್ಟೋಗ. ಆ ಮುಂಡೆ ಇವ್ ನಾನು ಅಂತ ಮುಂದ್ಗಡೆ ಬಂದ್ರೆ ಅವಳನ್ನ ಕಿಡಿಕೊಂಡು ನಾಯಿ ಹೊಡೆ ಹೊಡಿತೀನಿ ಗುರ್ಸಟ್ಟಿಯ. ಬುಟ್ಟನ ಆ ಲೋಪರ್ ಗುರ್ಸಟ್ಟಿಯ ಏನೋ ತಿಂದ್ಬಿಟ್ಟೆ ಅನ್ಕೊಂಡು ಸುಮ್ಮನಾದ್ಲೇನೋ. ಬಾಡೆ ನೀನು, ಬಾಡೆ, ನಾನು ಅಂತ ಬಾಡೆ ನೀನು ಮಾಡ್ಕೊಟ್ಟ ನೀನು. ಅವಳು ಯಾವ ನನ್ನ ಸಾವಂತಿ ಹೋಗೋಳಿಕೆ. ಅಯ್ಯೋ, ಮತ್ತೆ ನಮ್ಮ ಮನೇಲಿ ಬೆಂಗಳೂರಿಂದ ಮೀನಾಕ್ಷಿ ಸಾವಂತಿ ಬಂದದೆ. ಸ್ವಾತಿ, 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 ನಮ್ಮ ಸ್ವಾತಿ ಬಂದದೆ. ಕೇಳ್ಕೊಂಡ್ರೆ ಇದೇನೋ ಹಳ್ಳಿ ಜನ ಹಿಂಗೆ ಮಾತಾಡ್ತಾರೆ ಅಂತ ಆಡ್ಕೊಳಕ್ಕಿಲ್ವಕ? ಹೋಗು, ನಾಳೆಗೆ ಬೈಯುವಂತೆ. ಕರಿ ಕರಿ ಅವಳನ್ನೇ ಕರಿ. ಆ ಸಾವಂತಿಗೆ, ಅವಳ ಸಾವಂತಿಯೋ ಸಾತಿಯೋ ಕರಿ ಅವಳನ್ನೇ. ಅವಳಿಗೆ ಒಪ್ಪಿಸ್ತೀನಿ, ಅವಳಿಗೆ ಒಪ್ಪಿಸ್ತೀನಿ. ನಡಿ ನಡಿ, ಎಲ್ಲಿದ್ದಾಳು? ಸರಿಯವ, ಇಂಥ ಬುದ್ಧಿ ಕಲ್ತವ್ರು ಇಲ್ಲಿ ನೆರವಾರ ರೀ ಗುರ್ಸಟ್ಟಿರು. ಸರಿಯ ಹೇಳು ಅಂತ ಅವಳಿಗೆ ಒಪ್ಪಿಸ್ತೀನಿ. ಉಗಿತಾಳ ಅವಳುವೆ. ಚಂದ ಅಂದಳ, ಮಾಡಿದ ಸರಿ ಅಂದಳ. ಹ್ಞೂ, ಹಂಗಂದಳ ನೋಡ್ತೀನಿ ನಡಿ, ಒಪ್ಪಿಸ್ತೀನಿ. ನೀನು ಸರಿ ಬಿಡು, ಅವಳಿಗೆ ಒಪ್ಸಿ. ಇಲ್ಲ, ಒಪ್ಪಿಸ್ಬೇಕು, ಅವರಿಂದ ಉಗಿಸ್ಬೇಕು. ಉಗಿಸ್ದಾಗ್ಲೇ ಸರ್ ಬರೋದು ಕಣಕ, ನಿಂಗೆ ಗೊತ್ತಿಲ್ಲ. ಈಗ ಅವ್ರ ಮನೆ ಬದುಕು ಬಾಳೋದ್ರೆ ಬೈಯಕ್ಕಿಲ್ವಕ್ಕ? ಹೇಳ್ತೀಯ ನೀನು? ಏನ್ ಅನ್ಕೊಂಡಳು? ಈಗ ನನ್ನ ಮನೆ ಬದುಕು ಹೋಗದೆ ನಾನು ಹಾಡ್ತೀನಿ, ನಾನು ಬೈತೀನಿ, ನಾನು ಸಾಯಗಂಟು ಬೈಯದೆ. ನಾನು ಸಾಯಗಂಟು ಕುತ್ಕೊಂಡ್ ಬೈತೀನಿ. ಈಗ ನನ್ನ ಕೋಳಿ ತಿಂದಿರೋದನ್ನ ಅವ್ರು ಸಾಯ್ಬೇಕು, ಇಲ್ಲ ನಾನು ಸಾಯ್ಬೇಕು. ನಾನು ಸಾಯಗಂಟ್ಲು ಬೈಯದೆ ನಾನು. ಮುಂಡ್ಯಾರು ಮೋಚಿರು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು. ನನ್ನ ಗಂಡ ಪಾಪ ಮುದಿಯ, ಸಾಯ ಮುದ್ಕೊಂಡೆ ನಾನು ಮಾಡ್ಕೊಂಡಿಲ್ಲ. ಅಯ್ಯೋ, ಸುಮ್ಕಿರು ಸುಮ್ಕಿರು ಅಂತ ಬೋಲ್ತ್ಕೊಳ್ಳಿ ದಪ್ಪ ಅಲ್ಲಿ ಬಾಡ್ ಬೂಲ್ಸಕ್ಕಿಲ್ಲ ಅನ್ಕ ನಾನು ಸುಮ್ಮನಿರೋಕೆ ಕಂಡೋರ್ ಬಗ್ಗೆ ಹಾಕಂಗಾಯ್ತಲ್ಲ. ಈಗ ಗೊತ್ತಾದ್ರೆ ಒಸಿ ಉಗ್ದನ್ ನನಗೆ, ಒಸಿ ಉಗ್ದನ್ ನನಗೆ. ಕುಯ್ಯಿ ಅಂದ್ರೆ ಕುಯ್ಯಿ ನಿಲ್ವ ತೊಡಗಲಿ ಅಂತ ಒಸಿ ಒಸಿ ಬೋದನ. ಅವ್ನ ಕಡೆ ಎಷ್ಟು ಅಂತ ಬಯಸ್ಕೊಳ್ಳನೆ? ನನಗೆ ಹಣೆ ಬರ್ ಬಂದಿದ್ದ ಬಯಸ್ಕೊಳಕ್ಕೆ. ಈ ಗುರ್ಸಟಿ ಮುರ್ಕೊಂಡು ತಿನ್ಕೊಳ್ಳೋದು. ನಾನು ಅವನ ಕೈಲಿ ಬಯಸ್ಕೊಳ್ಳೋದ? ನನಗೆ ಹಣೆ ಬರ್ ಬಂದಿದ್ದದು, ನನಗೆ ಹಣೆ ಬರ್ ಬಂದಿದ್ದದು ಅಂತ.
ಅಯ್ಯೋ ಅಕ್ಕ, ಸರಿ ಇದೆ, ನೀನು ನನ್ನ ಮೇಲೆ ಏರಿಕತ್ತ ಕೂತಿದ್ಯಲ್ಲ. ಏನೋ ಅಕ್ಕಪಕ್ಕದಲ್ಲಿ ಸುಮ್ಮನೆ ಬೋದಿ ಬೋದಿ ನಿನ್ ಬಾಯ ನೋವು. ಈಗೇನು ಈಗ ಮುರ್ಕೊಂಡಿರೋರು ಇಷ್ಟ ಕಾಲ ತಿನ್ಕೊಂಡಿರ್ತಾರಪ್ಪ, ಇನ್ನು ಮಡಿಕೊಂಡ್ ಕೂತಿದಾರೆ, ಅದ್ ತಿನ್ಬಿಟ್ಟು ತಿಪ್ಕೆ ಎತ್ತಿರ್ತಾರೆ. ಹೋಗು, ಸುಮ್ಮನೆ ಮಾತಾಡಿ ಏನ್ ಪ್ರಯೋಜನ? ಅಯ್ಯೋ, ಕಿವಿ ನೋಯ್ತದೆ ಕಣವ ನಮಗೆ. ಎಸ್ ವಿನೋದದು ಏನ್ ಕಿವಿ ನೋದದು? ನಿನ್ ಮನೆ ಬರೀ ಒಂದು ಹೂ ಕುಯ್ಕೊಬಿಟ್ರೆ ಹರ್ಕತಿದ್ಯೆ ಹಂಗಲ್ವ? ನಾನುವೇ ಚೆನ್ನಾಗಿ ಮಾತಾಡ್ತೀಯ ನೀನುವೆ. ಅಲ್ಲ, ನಿನ್ ಮನೆ ಒಂದು ಹೂವರಿ ಕುಯ್ಕಲ್ದವ್ರು ಸಿಕ್ಕಿಲ್ಲ. ನೀನೇ ಕುಯ್ಕೊಬಿಟ್ಟು ಸುಮ್ಮನಾರೇ ಈಚೆ ನಿಂತ್ಕೊ ಬೈತಾ ಕೂತ್ಕತೀಯೇ, ಹಂಗಲ್ವ ಕಂಡವ್ರು? ಈಗ 400-500 ರೂಪಾಯಿ ಕೋಳಿಯ ಯಾರು ಕೊಟ್ಟಾರ ನನಗೆ ಹುಂಜವೇ? ಒಂದು 1000 ರೂಪಾಯಿ ಹುಂಜ ಗೊತ್ತದು, 3 ಕೆಜಿ ಬಾಡ್ ಬೀಳೋದು. ಆ ಮುಂಡ್ಯಾರು ದರ್ದ್ರ ಮುಂಡ್ಯಾರು ಯಾವ ಗುರ್ಸಟಿ ಮುರ್ಕೊಂಡ್ಲ ಕಣೆ, ಯಾ ನನ್ನ ಮಗ ಮುರ್ಕೊಂಡ್ಲ ಕಣೆ, ಅವ್ನ ಮನೆ ಹಾಳು ಬಿದ್ದೋಯ್ತದೆ. ಉದ್ದಾರ ಅದಾರ. ಎಷ್ಟು ದಿವಸ ಮೇವಾಕ್ ಸಾಕಿದ್ಲ ಕಣೆ ಅವಳು ಬಾಯಲ್ಲಿ ಮುನ್ನಕ. ಅವಳು ಉದ್ದಾರ ಆದಾಗ ಹೇಳ್ಕೊಡ್ತೀನಿ ನಾನು. ತೊಡ್ಗಾರ್ ಮುಡ್ಯಾರು ಅವ್ರು ಕತ್ಕೊಂಡ್ ಕತ್ಕೊಂಡ್ ತಿನ್ಬೇಕು, ಕತ್ಕೊಂಡ್ ತಿನ್ಬಿಟ್ಟೆ ಆಚೆ ಕಳಿಬೇಕು ಅವರು. ಅಯ್ಯೋ, ಇದೊಳೆ ಸರಿ ಆಯ್ತು ಜಯಕ, ನಿಂದೊಳೆ ತೀಟೆ ಜಗಳ. ಅಲ್ಲ ಕಣ್ ಮರಗಿತ್ತಿ, ನಾನು ಯಾಕೆ ಬೋದಳು ಅಂತ ಕೇಳಿದ್ರೆ ನನ್ನ ಮೇಲೆ ಏರಿಕತ್ತ ಕೂತಿದ್ಯಲ್ಲ. ನೀನು ಬೋಯ್ಕೊಂಡ್ರೆ ಎಷ್ಟು, ಬಿಟ್ರೆ ಎಷ್ಟು? ಅಯ್ಯೋ ಹೋಗು, ಕರ್ದ ನ್ಯಾಯ ಹೇಳಕ್ ಬಾ ಅಂತ. ಹೋಗ್ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ. ನಿನ್ ಮನೆ ಬದುಕೋದ್ರು ನೀನು ಹಂಗೆ ಕತ್ ಬೈಯೋದು. ಬಂದೋಳೆ ಇಲ್ಲಿ ಹೇಳಕ್ಕೆ. ಓ, ಒಂದ್ ಏನಾರು ಒಂದ್ ಕಸ ಬಿದ್ಬಿಟ್ರು ಹೊರ್ಕತ್ತ ನಿಂತ್ಕತಿ ಹಂಗೆ ಅಲ್ವಾ? ಇವತ್ತು 1000 ರೂಪಾಯಿ ಕೋಳಿ ಹೋಗೋದ್ರ ಹುಂಜ ಯಾರು ಕೊಟ್ಟಾರ ನಮ್ಗೆ, ಯಾರು ಕೊಟ್ಟಾರು ಅಂತ. ಓ ಹೋಗು ಬಾಯಿ ಮುಚ್ಕೊಂಡು, ನನ್ಗೆ ಗೊತ್ತು ಕಣ ಬೈಬೇಕಾ ಬಿಡ್ಬೇಕಾ ಅಂತ. ಇವ್ಳ ಕಡೆ ಹೇಳ್ಸ್ಕೋಬೇಕು ನಾನು. ಬಂದೋಡಿ ಹೆಂಗೆ ಹೇಳಕ್ಕೆ ಆಯ್ತು. ಸುಮ್ಕೆ ಪುಣ್ಯತ್ತಿದ್ದಿ ಬಂದಿದ್ದು ತಪ್ಪಾಯ್ತು. ಅಯ್ಯೋ ಕರ್ಮ. ಥೂ ಮುಂಡರ, ನಿಮ್ ಎತ್ತಿಗೆ ಬೆಂಕಿ ಕಾ. ಯಾವ ನಾನು ಹುಂಜ ಮುರ್ಕೊಂಡಳು ನಿಮ್ಗೆ ಬರ್ಬಾರ್ ಬಂದೋಗ, ನೀವ್ ಯಾಕೆ ಕೊಟ್ಟೋಗೋ. ಅಯ್ಯೋ ಮುಂಡರ, ಬಿಡ್ರ ನನ್ ಕೋಳಿಯ. ಬದುಕು ನಮ್ಮ ಬಾಳ ಮೇಲೆ ಕಣ್ಣು ಮಡಿಕತ್ತಿರಲ್ಲ ಮುಂಡೆ ಮಕ್ಳು. ನಾವ್ ಯಾರ ಬಾಳ್ಗೂ ಯಾವ ಬದುಕು ಒಯ್ಕಿವಲ್ಲ. ಅಯ್ಯೋ ಮುಂಡೆ ಮಕ್ಳು, ಯಾವ ನನ್ನ ಸಾವಂತಿನೇ, ಯಾವ ನನ್ನ ಆಟ್ಗಳನ್ನೇ, ಅದೇ ಯಾವ ನನ್ನ ಆಟ್ಗಳ, ಯಾವ ನನ್ನ ಸಾವಂತಿ ಕದ್ದಿದ್ದೀರೋ ಬಂದ್ರು ತಕ ಬಂದ್ಬಿಟ್ರು ಮುಂಡೆ ಮಕ್ಳು. ನಿಮ್ ಬರ್ಬಾರ್ ಬಂದೋಗೋ, ನಿಮ್ ಯಾಕೆ ಕೊಟ್ಟೋಗೋ, ನಿಮ್ ಹೆಣ ಆಯ್ತಿನ. ಗಂಡ ನನ್ ಗಂಡ ಮುದಿ ಗಂಡ ಕೇಳನಲ್ಲೋ, ಕುಯ್ದಾಕು ಕುಯ್ದಾಕು ಅಂತ ಬಡ್ಕಂಡ ಒಂದು ದಪ್ಪನಿ ದಪ್ಪನಿ ಅಂತ ಬಿಟ್ಕೊಂಡಿದ್ಕೆ ನಿಮ್ ಬಾಯಿಗೆ ಹಾಕದಂಗ ಆಯ್ತಲ್ಲ ಮುಂಡೆ ಮಕ್ಳು. ನಿಮ್ಗೆ ಬೇದತ್ಕಳ, ನಿಮ್ಗೆ ಬರ್ಬಾರ್ ಬಂದೋಗೋ. ಎಷ್ಟು ದಿವಸ ಮೇವಾಕ್ ಸಾಕಿದ್ರ ಗುರ್ಸಟ್ಟಿರೋ ಮುಂಡೆ ಮಕ್ಳ. ಎಷ್ಟು ಉಗುದ್ರು, ಎಷ್ಟು ಉಗುದ್ರು, ಎಷ್ಟು ಉಪ್ಪು ಹಾಕಿದ್ರು ಮುಂಡೆ ಮಕ್ಳು ಮಾನ ಮರೋದಿಲ್ವಲ್ಲಪ್ಪ. ತಿಂದ್ರು ಹೋಯ್ತದೆ, ಉಂಡ್ರು ಹೋಯ್ತದೆ ಅನ್ಕೊಂಡ್ರು ನಾವು ಉಂಡನೆ ತಿಂದನೆ ನಾನು. ಅಯ್ಯೋ ಒಂಚೂರು ದಪ್ಪನೆ ದಪ್ಪನೆ ಅನ್ಕೊಂಡ್ ಬಿಟ್ಕೊಂಡಿದ್ಕೆ ಮುಂಡೆ ಮಕ್ಳು ಬಾಯಿಗೆ ಹಾಕೊಂಡ್ರಲ್ಲಪ್ಪ. ಆ ದೇವ್ರಿಗೆ ಬಿಟ್ಟಿದ್ದು ಉಂಜನು ಬಿಡ್ನಿವಲ್ಲ ಮುಂಡೆರೋ. ನೀವು ಉದ್ದಾರ ಅದೀರಾ? ನೀವು ಯಾಕೆ ಕೊಟ್ಟೋಯ್ತಿದ್ರಿ? ಗಂಡ ಹೇಳ್ದ ಕುದಾಕು ಕುದಾಕು ಅಂತ ಹೇಳ್ದೆ. ನನ್ ಗಂಡನ್ ಮಾಡ್ಕೊಂಡ್ರು ಕದ್ ಬಿಟ್ಟು ತಿನ್ಬಿಟ್ಟು ತಲೆ ಮೇಲೆ ಹಾಕೊಂಡ್ರಲ್ಲ ಮುಂಡೆರೋ, ನಿಮ್ ಬದಿ ಮೇಲೆ ಹಾಕೊಂಡ್ರಲ್ಲ ಮುಂಡೆರೋ ಗುಡ್ಸಟ್ಟಿರೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.